ಸುದ್ದಿಗೊಂಚಿಲಿಗೆ ಸ್ವಾಗತ. ಸರಿಯಾಯಿನ ಪೂರ್ವ ಸಿದ್ಧತೆ ಇತ್ತನ ಆಪತ್ತಿಗೆ ಒಳಗಾಯಿನ ಸಂದರ್ಭಡು ಜೀವನ ರಕ್ಷಣೆ ಮನ್ಪೊಲಿ ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ತೆರಿಪಾದಿರು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಕಚೇರಿಡು ಪ್ರವಾಹ ರಕ್ಷಣಾ ತಂಡಲೆದ ಪೂರ್ವ ಸಿದ್ಧತಾ ಸಭೆನು ಶುಕ್ರವಾರ ಕಾಂಡೆ ಅಡಣೆ ಮಲ್ದಿದ್ದೇರು. ಸಭೆಟ್ ಗೃಹರಕ್ಷಕ ಸಿಬ್ಬಂದಿಲೆಗು ತರಬೇತಿ ಮಾರ್ಗದರ್ಶನ ಕೊರ್ನ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಪ್ರವಾಹ ರಕ್ಷಣಾ ತಂಡದ ಸೊತ್ತುಲಾಯಿನ Oscar light, life jacket, life boat ಬೊಕ್ಕ ಬರ್ಲುಲೇನು ಸರಿಯಾದ ಉಂಡಾ ಪಂಡದು ಪರೀಕ್ಷಿಸಾದು ಸನ್ನದ್ಧ ಸ್ಥಿತಿಟು ದೀವೋಡು. ಅಂಚ ಇತ್ತುಂಡ ಮಾತ್ರ ಪ್ರಾಕೃತಿಕ ವಿಕೋಪದ ಪೊರ್ತುಡು ಆಪತ್ತಿಗೆ ಒಳಗಾಯಿನ ಜೀವಲೇನು ರಕ್ಷಣೆ ಮಲ್ಪೆರೆ ಸಾಧ್ಯ ಪಂಡ ತೆರಿಪಾದು ಪ್ರವಾಹ ರಕ್ಷಣಾ ತಂಡದ ಗೃಹರಕ್ಷಕ ಸಿಬ್ಬಂದಿಲೆಗು ಮಾರ್ಗಸೂಚನೆ ಕೊರಿಯರು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ವತಿಯಿಂದ ಈ ದಿವಸ ಮುಂಬರುವ ಮಾನ್ಸೂನ್ ಎದುರಿಸಲು ಸಕಲ ಸರ್ವ ಸಿದ್ಧತೆಗಳನ್ನು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಮತ್ತು ಪೌರ ರಕ್ಷಣಾ ದಳ ಮಾಡಿಕೊಂಡಿದೆ. ಈ ದಿವಸ ನಾವು ನಮ್ಮ ಗೃಹ ರಕ್ಷಕ ದಳದ ಒಂದು ವಿಪತ್ತು ನಿರ್ವಹಣಾ ತಂಡ, ಫ್ಲಡ್ ರೆಸ್ಕ್ಯೂ ಟೀಮ್ ಅಂತ ಹೇಳಿ ಅದನ್ನ ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮಗೆ ಜಿಲ್ಲಾಡಳಿತ ಎಪ್ಪತ್ತು ಗೃಹ ರಕ್ಷಕರ ಒಂದು ತಂಡವನ್ನು ಮಾಡಿ ಜಿಲ್ಲೆಯಾದ್ಯಂತ ಈ ಮಳೆಗಾಲದ ಸಂದರ್ಭಗಳಲ್ಲಿ ಉಂಟಾಗುವಂತಹ ಪ್ರಾಕೃತಿಕ ವಿಕೋಪಗಳನ್ನ, ನೆರೆ ಹಾನಿಗಳನ್ನ ಎದುರಿಸಲು ಸನ್ನದ್ಧವರಾಗಿದ್ದೇವೆ. ನಾವು ನಮ್ಮಲ್ಲಿರುವಂತಹ ಎಲ್ಲ ಸಂಪನ್ಮೂಲಗಳನ್ನ, ಇನ್ಫ್ಲೇಟಬಲ್ ಬೋಟ್ ಇದೆ, ಲೈಫ್ ಬಾಯ್ಗಳು, ಲೈಫ್ ಜಾಕೆಟ್ಗಳು ಹಾಗೂ ವುಡ್ ಕಟ್ಟರ್ಗಳು, ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನ ನಾವು ಅದರ ಪರಿಶೀಲನೆ ನಡೆಸಿ ಅದು ಸುಸ್ಥಿತಿಯಲ್ಲಿದೆ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ದೇವೆ. ಈ ಬಾರಿ ಎಪ್ಪತ್ತು ಜನರು ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಸುಳ್ಯದ ಸಂಪಾಜೆ, ಸುಬ್ರಹ್ಮಣ್ಯದ ಸ್ನಾನಘಟ್ಟ, ಉಪ್ಪಿನಂಗಡಿಯ ಸಂಗಮ ಕ್ಷೇತ್ರ, ಬಂಟ್ವಾಳ, ಮುಲ್ಕಿ, ಮಂಗಳೂರಿನ ಎಂಟು ಪ್ರಸಿದ್ಧ ಬೀಚ್ಗಳಲ್ಲಿ, ಪ್ರತಿ ಬೀಚ್ಗಳಲ್ಲಿ ಎರಡು ಶಿಫ್ಟ್ಗಳಲ್ಲಿ, ಎರಡು ಪಾಳಿಗಳಲ್ಲಿ ಎರಡೆರಡು ಗೃಹ ರಕ್ಷಕರು, ಅದು ಸೋಮೇಶ್ವರದಿಂದ ಹಿಡಿದು ಉಳ್ಳಾಳ, ಹಾಗೆ ತಣ್ಣೀರುಬಾವಿ, ಫಾತಿಮಾ ಬೀಚ್, ಪಣಂಬೂರ್ ಬೀಚ್, ಸಸಿಹಿತ್ಲು ಬೀಚ್, ಸುರತ್ಕಲ್ ಬೀಚ್, ಎನ್ಐಟಿಕೆ ಬೀಚ್, ಹೀಗೆ ರೆಡ್ ರಾಕ್ ಬೀಚ್, ಹೀಗೆ ಎಲ್ಲ ಎಂಟು ಬೀಚ್ಗಳಲ್ಲಿ ಎರಡು ಪಾಳಿಗಳಲ್ಲಿ ಗೃಹ ರಕ್ಷಕರು ಕೆಲಸ ನಿರ್ವಹಿಸಲಿಕ್ಕಿದ್ದಾರೆ. ಮಳೆಗಾಲದಲ್ಲಿ ಸಮುದ್ರ ಬಹಳ ತೆರೆಗಳು ಎತ್ತರಕ್ಕೆ ಇರ್ತದೆ, ಬಹಳ ರಫ್ ಆಗಿರ್ತದೆ. ಪ್ರವಾಸಿಗರು ಮೋಜು ಮಾಡಲಿಕ್ಕೆ ಬಂದು ಅಪಾಯಕ್ಕೆ ಸಿಕ್ಕಿ ಸಿಲುಕಿ ಹಾಕಿಕೊಳ್ತಾರೆ. ಕಳೆದ ಎಂಟು ವರ್ಷಗಳಿಂದ ನಿರಂತರವಾಗಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ, ಅಗ್ನಿಶಾಮಕ ಇಲಾಖೆಯವರ ಸಹಕಾರದೊಂದಿಗೆ ನಾವು ಈ ಬೀಚ್ಗಳಲ್ಲಿ ಬೀಚ್ ಗಾರ್ಡ್ಗಳಾಗಿ ನಮ್ಮ ಹೋಮ್ ಗಾರ್ಡ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಪ್ರವಾಸಿಗರನ್ನು ಎಚ್ಚರಿಸುವುದು, ಪ್ರವಾಸಿಗರನ್ನು ನೀರಿಗೆ ಇಳಿಯದಂತೆ ಮಾಡುವುದು ನಮ್ಮ ಹೋಮ್ ಗಾರ್ಡ್ಗಳ ಕರ್ತವ್ಯ. ಒಟ್ಟಿನಲ್ಲಿ ನಮ್ಮ ಅದೇ ರೀತಿ ನಮ್ಮಲ್ಲಿ ಇನ್ಫ್ಲೇಟಬಲ್ ಬೋಟ್, ನೆರೆ ಬಂದಾಗ ಈ ಗಾಳಿ ತುಂಬಿಸಿ ಓಡಿಸುವಂತಹ ಬೋಟ್ಗಳು ನಮ್ಮಲ್ಲಿ ಆರು ಬೋಟ್ಗಳಿದೆ. ಅದನ್ನು ನಾವು ಒಂದು ಮುಲ್ಕಿಯಲ್ಲಿ ಇಟ್ಟಿದ್ದೇವೆ, ಒಂದು ಮಂಗಳೂರಿನಲ್ಲಿ ನಾವು ರೆಡಿಯಾಗಿ ಇಟ್ಕೊಂಡಿದ್ದೇವೆ, ನಮ್ಮ ಬಸ್ಸಲ್ಲಿ ಲೋಡ್ ಮಾಡಿ ಇಟ್ಕೊಂಡಿರ್ತೇವೆ. ಅದೇ ರೀತಿ ಉಪ್ಪಿನಂಗಡಿಯಲ್ಲಿ ಎರಡು ಬೋಟ್ಗಳಿದೆ, ಸುಬ್ರಹ್ಮಣ್ಯ ಸ್ನಾನಘಟ್ಟದಲ್ಲಿ ಒಂದು ಬೋಟ್ ಇದೆ. ಯಾವಾಗ ನೆರೆ ಹಾನಿಯಾಗಿ ಜಾಸ್ತಿ ನೀರು ಬಂದಾಗ ಜನರನ್ನ ಶಿಫ್ಟ್ ಮಾಡಲಿಕ್ಕೆ, ತಕ್ಷಣವೇ ಸ್ಪಂದಿಸಲಿಕ್ಕೆ ನಾವು ಆಯಾ ಜಾಗದಲ್ಲಿ, ಆಯಕಟ್ಟಿನ ಪ್ರದೇಶಗಳಲ್ಲಿ, ನೆರೆ ಹಾವಳಿ ಆದಂತಹ ಪ್ರದೇಶಗಳಲ್ಲಿ ನಾವು ಈ ಬೋಟ್ಗಳನ್ನು ಇಟ್ಟಿದ್ದೇವೆ. ಒಟ್ಟಿನಲ್ಲಿ ಜನರ ಪ್ರಾಣಹಾನಿ ಮತ್ತು ಆಸ್ತಿ ಪಾಸ್ತಿ ಹಾನಿ ಆಗದಂತೆ ನಮಗೆ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಯವರು ನಮಗೆ ಆದೇಶ ನೀಡಿದ್ದಾರೆ. ಕಳೆದ ವಾರ ಎರಡು ಬಾರಿ ಮೀಟಿಂಗ್ ನಡೆಸಿ ಸಕಲ ನಿರ್ದೇಶನಗಳನ್ನು ನೀಡಿದ್ದಾರೆ. ಪೊಲೀಸ್ ಇಲಾಖೆಯು ಸಹ ನಮಗೆ ಸಹಕಾರ ನೀಡುತ್ತಾ ಇದೆ. ಅದೇ ರೀತಿ ಅಗ್ನಿಶಾಮಕ ದಳದವರ ಜೊತೆ ಸೇರಿಕೊಂಡು ನಾವು ಗೃಹ ರಕ್ಷಕರು ಈ ಬಾರಿ ಮಳೆಗಾಲದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರದು, ಜನರ ಪ್ರಾಣ ರಕ್ಷಣೆ ಮತ್ತು ಜನರ ಆಸ್ತಿಪಾಸ್ತಿ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವ ಒಂದು ಜವಾಬ್ದಾರಿಯಿಂದ ನಾವು ಕೆಲಸ ಮಾಡಲಿಕ್ಕಿದ್ದೇವೆ. ಎಲ್ಲರಿಗೂ ಶುಭ ಹಾರೈಕೆ.
ಕೇಂದ್ರ ಕಚೇರಿರ್ದು ಒದಗಾಯಿನ ಬೋಟ್ ಬೊಕ್ಕ ಪ್ರವಾಹ ರಕ್ಷಣಾ ಸಾಮಗ್ರಿಲೇನು ಉಪ್ಪಿನಂಗಡಿ ಘಟಕದ ಪ್ರಭಾರ ಘಟಕಾಧಿಕಾರಿ ದಿನೇಶ್ ರೆಗು ಒಪ್ಪಾಯರು. ತರಬೇತುದಾರರು ಮಹೇಶ್, ಉಳ್ಳಾಲ ಘಟಕಾಧಿಕಾರಿ ಶಿವಪ್ಪ ನಾಯಕ್, ಸುರತ್ಕಲ್ ಘಟಕಾಧಿಕಾರಿ ರಮೇಶ್, ಗೃಹ ರಕ್ಷಕರು ಸುನೀಲ್, ಗಿರೀಶ್, ದಿವಾಕರ್, ಜನಾರ್ದನ್, ಸಂತೋಷ್, ಮಂಜುನಾಥ್, ಜೀವನ್ ರಾಜ್ ಇಂಚಿತ್ತಿ ಗೃಹ ರಕ್ಷಕರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.